ನಮಸ್ಕಾರ. ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನನ್ನ ಸಹೋದರ ಮತ್ತು ಈ ಭಾಗದ ನಾಯಕರು, ಹಿರಿಯರು ಆದಂಥ ಆರ್ ವಿ ಹರೀಶ್ ಅವರೇ, ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ಮಾಜಿ ಸಚಿವರಾದಂಥ ಕಟ್ಟ ಸುಬ್ರಹ್ಮಣ್ಯ ನಾಯ್ಡುರವರೇ, ಹನುಮಂತನಗರ ಕಮ್ಮಾರಿ ಸಂಘದ ಅಧ್ಯಕ್ಷರಾದಂಥ ರಾಜಗೋಪಾಲ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಜನಾಂಗದ ಪ್ರಮುಖರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ಬಂಧುಗಳೇ, ಕಾಂತರಾಜುರವರ ವರದಿ ಬಂದ ನಂತರ ಕರ್ನಾಟಕದಲ್ಲಿ ಒಂದು ಸಂಚಲನ ಆಯಿತು. ಕಾರಣ ಇಷ್ಟೇ, ಏನು ಜಾತಿಗಳ ಸಂಖ್ಯೆ ಬಂದಿದೆ ಅದು ನಮ್ಮ ನಿರೀಕ್ಷೆಗೆ ಅಥವಾ ಅಪೇಕ್ಷೆಗೆ ಪೂರಕವಾಗಿ ಇಲ್ಲ. ಇದು ಬರೀ ಕಮ್ಮ ಜನಾಂಗದ ಒಂದು ಆಕ್ಷೇಪಣೆ ಅಲ್ಲ, ಎಲ್ಲ ಸಮುದಾಯಗಳು ಇದರ ಆಕ್ಷೇಪಣೆಯನ್ನು ಎತ್ತಿದ್ರು. ಇಲ್ಲಿ ಒಂದು ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ಕಾಂತರಾಜರವರು ಈ ವರದಿ ರಿಪೋರ್ಟ್ ರೆಡಿ ಮಾಡಿ ಹತ್ತು ವರ್ಷ ಆಗಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಅದು ಆದಂಥದ್ದು. ತದನಂತರ ಬೇರೆ ಬೇರೆ ಕಾರಣಕ್ಕೆ ಅವರು ರಿಪೋರ್ಟನ್ನು ಕೂಡ ತಡ ಮಾಡಿದ್ರು. ಇವತ್ತು ಇನ್ನೊಂದು ಆಯೋಗವನ್ನು ರಚನೆ ಮಾಡಿದ್ದಾರೆ, ಮತ್ತೆ ಇನ್ನೊಂದು ಸಮೀಕ್ಷೆಯನ್ನು ಮಾಡಬೇಕು ಅನ್ನೋ ಕಾರಣವನ್ನ ಇವತ್ತು ಪ್ರಸ್ತಾಪ ಮಾಡಿದ್ದಾರೆ. ಬಹಳ ಪ್ರಮುಖವಾಗಿ ಈ ಸಮೀಕ್ಷೆ ಆಗ್ತಾ ಇರ್ತಕ್ಕಂಥದ್ದು ವಿಶೇಷವಾಗಿ ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಆ ಸಮುದಾಯಗಳಿಗೆ ಸರ್ಕಾರಿ ಸೌಲಭ್ಯ ಸೌಲಭ್ಯಗಳನ್ನ ಕೊಡಬೇಕು, ಮತ್ತೆ ಮೀಸಲಾತಿಯನ್ನು ಕೊಡಬೇಕು. ನಗರ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮ ಸಮುದಾಯದ ಭಾಗ ಒಂದು ಕಡೆ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಸಮುದಾಯ ಒಂದು ಕಡೆ. ನಾವು ಯಾರು ರೈತಾಪಿ ವರ್ಗದವರಿದ್ದಾರೆ ಗ್ರಾಮೀಣ ಪ್ರದೇಶದಲ್ಲಿ, ಈ ಕಾಲಂಗಳಲ್ಲಿ ನೀವು not only ಜಾತಿ ಮೆನ್ಷನ್ ಮಾಡೋದು ಒಂದೇ ಅಲ್ಲ, ಜಾತಿಗೆ ಪೂರಕವಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ನಾವೇನು ಹಿನ್ನಡೆಯನ್ನ ಅನುಭವಿಸಿದ್ದೇವೆ ಅನ್ನೋದನ್ನ ದಾಖಲು ಮಾಡಿದ್ರೆ ಮಾತ್ರ ಅದು ಪ್ರಯೋಜನ ನಮಗೆ ಸಿಗುತ್ತೆ. ಇಲ್ಲದೆ ಹೋದ್ರೆ not only Kamma community, ಯಾವುದೇ ಜಾತಿಗೆ ಇದರ ಪ್ರಯೋಜನ ಸಿಗೋದಿಲ್ಲ. ಇವತ್ತು ಸರ್ಕಾರದ ಮಟ್ಟದಲ್ಲಿ ನೀವು ಯಾವುದೇ ತಗೊಂಡ್ರು ಸಹ D B T, direct benefit transfer, ನೀವು ಅವ್ರ ಅಕೌಂಟ್ಗೆ ಹೋಗುವಂಥದ್ದು ಮಾಡಿದ್ದಾರೆ. ಹಾಗಾಗಿ ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈ ಯೋಜನೆಗಳು ನೇರ ಆ ಫಲಾನುಭವಿಗಳಿಗೆ ಹೋಗುತ್ತೆ. ನೀವು ನಗರ ಪ್ರದೇಶದಲ್ಲಿ ನೀವು ಇನ್ಕಮ್ ಟ್ಯಾಕ್ಸ್ ಅಸೆಸಿ ಮತ್ತೊಂದು ಅಂತ ಹೇಳಿದ್ರೆ ನಮ್ಗೆ ಈ ಲಾಭಗಳು ಸಿಗೋದಿಲ್ಲ. ಹಂಗಂತೇಳಿ ನಾವು ಸುಳ್ಳು ಅಂಕಿಅಂಶಗಳನ್ನ ಕೊಡೋದಕ್ಕೂ ಸಾಧ್ಯ ಇಲ್ಲ. ನಾವು ಏನು ವಾಸ್ತವ ಇದೆ ಅದನ್ನು ಕೊಡಬೇಕಾಗುತ್ತೆ. ವಿಶೇಷವಾಗಿ ಅಶ್ವಥ್ ನಾರಾಯಣರವರು ಮಾತಾಡ್ತಾ ಹೇಳಿದ್ರು, ನಾವು ನಮ್ಮ ಮನೆಯಲ್ಲಿ ಹೆಣ್ಮಕ್ಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಸಮೀಕ್ಷೆಗೆ ಬಂದಂತ ಸಂದರ್ಭದಲ್ಲಿ ಜಾತಿಯನ್ನ ಏನ್ ನಮೂದು ಮಾಡಬೇಕು, ಉಪಜಾತಿಯನ್ನ ನಮೂದು ಮಾಡಬೇಕು ಬೇಡವೋ, ಅದು ಮಾಡಿದ್ರೆ ಏನ್ ತೊಂದರೆ ಆಗುತ್ತೆ, ಇದನ್ನ ನಾವು ಪ್ರಮುಖವಾಗಿ ಮಹಿಳೆಯರಿಗೆ, ವಿಶೇಷವಾಗಿ ನಮ್ಮ ಮನೆಯಲ್ಲಿರ್ತಕ್ಕಂಥ ತಾಯಿಂದರಿಗೆ, ಸಹೋದರಿಯರಿಗೆ ಮಾಹಿತಿಯನ್ನ ಕೊಟ್ರೆ ಇದು ಅನುಕೂಲ ಆಗುತ್ತೆ. ಯಾಕೆಂದ್ರೆ ಬಹಳಷ್ಟು ಗಂಡಸರು ನಾವೇನ್ ಮಾಡ್ತೀವಿ, ಬೇರೆ ಬೇರೆ ಕಾರಣಕ್ಕೆ ನಾವು ಆಚೆ ಇರ್ತೀವಿ, ಇದು ಅವರು ಸರ್ವೆಗೆ ಬಂದಂತ ಸಂದರ್ಭದಲ್ಲಿ ಮಾಡೋದಕ್ಕಾಗೋದಿಲ್ಲ. ಇದು ಒಂದು ಕಡೆ.
ಎರಡನೇದು, ನೀವು ಕರ್ನಾಟಕದ ಹಿಂದುಳಿದ ವರ್ಗಗಳ ಇತಿಹಾಸವನ್ನು ನೋಡಿದಾಗ ಸ್ವತಂತ್ರ ಪೂರ್ವದಲ್ಲಿ ಮಹಾರಾಜ ಕಾಲದಲ್ಲಿ ಇಲ್ಲಿ ಮಿಲ್ಲರ್ ಕಮಿಷನ್ ಬಂದಿತ್ತು, ಸ್ವತಂತ್ರ ನಂತರ ನಾಗನೂರ್ ಕಮಿಷನ್ ಬಂತು, ಅದಾದ್ಮೇಲೆ ಹಾವನೂರ್ ಕಮಿಷನ್ ಬಂತು, ಅದಾದ್ಮೇಲೆ ವೆಂಕಟಸ್ವಾಮಿ ಕಮಿಷನ್, ಚಿನ್ನಪ್ಪ ರೆಡ್ಡಿ ಕಮಿಷನ್, ಕಾಂತರಾಜು ಇವರು ಪ್ರೊಫೆಸರ್ ರವಿವರ್ಮ ಕುಮಾರ್ ಕಮಿಷನ್, ಕಾಂತರಾಜು ಕಮಿಷನ್, ಈ ತರ ಎಲ್ಲ ಬಂದಿದೆ. ಇಲ್ಲಿ ನಮಗೆ ಒಂದು ಏನಂದ್ರೆ ಹಿಂದೆ ಆಗಿರ್ತಕ್ಕಂಥದ್ದು ಕೆಲವು ಕೆಲವ್ರಿಗೆ ಬಹಳ ಗೊಂದಲ ಇದೆ. ನಾವು ಹಿಂದೆ ಈಗ ಉದಾಹರಣೆಗೆ ನಾವು ಚಿಕ್ಕನಂಗನಹಳ್ಳಿಲಿದ್ದಾಗ ನಮ್ಮ ಮನೆಯಲ್ಲಿ ನಾವು ಕಮ್ಮ ಅಂತ ಬರ್ಸಿದೀವಿ ಸರ್ಟಿಫಿಕೇಟ್ ಅಲ್ಲಿ, ನಮ್ಮ ಮಾವರ ಮನೆಯಲ್ಲಿ ನಾಯ್ಡು ಅಂತ ಬರ್ಸಿದ್ದಾರೆ. ನಾವು ತಾಲೂಕು ಆಫೀಸ್ಗೆ ಹೋಗಿ ಸರ್ಟಿಫಿಕೇಟ್ ಅಲ್ಲಿ ಕಮ್ಮ ಅಂತ ಕೇಳಿದ್ರೆ ಅವತ್ತು ರೆವಿನ್ಯೂ ಆಫೀಸರ್ಸ್ ಕೇಳ್ತಾ ಇದ್ರು, ಏನ್ ಕಮ್ಮ ಅಂದ್ರೆ ಅಂತೇಳಿ. ಆವತ್ತೇ ನಾನು ಹೇಳ್ತಾ ಇರೋದು ಈಗ ಮೂವತ್ತು ನಲ್ವತ್ತು ವರ್ಷದ ಹಿಂದೆನೆ ಎನ್ ಟಿ ಆರ್ ಹೆಸರು ಬಳಸ್ಕೊತಾ ಇದ್ವಿ ನಾವು, ಎನ್ ಟಿ ಆರ್ ಕಮ್ಯುನಿಟಿ ನಾವು ಅಂತೇಳಿ. ಅಂತಹ ಒಂದು ಇರ್ತಕ್ಕಂಥ ಸಮುದಾಯ ಇವತ್ತು ನೀವು ಆ ತರದ ಸಮಸ್ಯೆ ಇಲ್ಲ. ಯಾರೇ ಒಂದು ಇಡೀ ದೇಶದಲ್ಲಿ ನೀವು ಗಮನಿಸಿದಾಗ ಬಹಳಷ್ಟು ಜಾತಿಗಳಲ್ಲಿ ಉಪಜಾತಿ ಇದೆ, ಕಮ್ಮ ಜಾತಿನಲ್ಲಿ ಉಪಜಾತಿ ಇಲ್ಲ. ನೀವು ನಾಯ್ಡು ಇರ್ಬೋದು, ರೆಡ್ಡಿ ಇರ್ಬೋದು, ಚೌಧರಿ ಇರ್ಬೋದು, ರಾವ್ ಇರ್ಬೋದು, ಇವೆಲ್ಲ ಸರ್ನೇಮು, ಉಪನಾಮಗಳು. ನಮ್ಮ ಹೆಸರು ಜೊತೆಯಲ್ಲಿ ಇರ್ತಕ್ಕಂಥ ಉಪನಾಮಗಳು ಬಿಟ್ರೆ ಅದು ಜಾತಿ ಅಲ್ಲ. ಇವತ್ತು ನೀವು ನಾಯ್ಡು ಅಂತ ಏನಾದ್ರು ಬರ್ಸಿದ್ರೆ ಅದು ಬಲ್ಜ ಉಪಜಾತಿನಲ್ಲಿ ಬರುತ್ತೆ. ನೀವು ಕಮ್ಮ ಅಂತ ಬರ್ಸಿದ್ರೆ ಯಾವ್ದಾನ್ ಕೂಡ ಇರ್ತಕ್ಕಂಥ ಸಿಸ್ಟಮ್ ಅಲ್ಲಿ ಒಕ್ಕಲಿಗ ಉಪಜಾತಿನಲ್ಲಿ ಬರುತ್ತೆ. ಏನು ಆಗ್ಲೇ ಮಾತಾಡ್ತಾ ಕೆಲವರು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ನನ್ನ ಇರ್ತಕ್ಕಂಥ ಒಂದು ಅಭಿಪ್ರಾಯ, ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅಲ್ಲಿ ನೀವು ಬಹುಶಃ ಅಕಸ್ಮಾತ್ ಯಾರು ತಪ್ಪಿ ಬರ್ಸೋದು ಸಹ ಕೆಲವು ನಾಯ್ಡು ಅಂತ ಬರ್ಸ್ಬೋದು, ಕೆಲವು ಚೌಧರಿ ಅಂತ ಬರ್ಸ್ಬೋದು. ನೀವು ಕಮ್ಮನ್ನ ಒಂದು ಹೆಡ್ ಮಾಡಿ, ಕಮ್ಮ ಹೆಡ್ ಕೆಳಗಡೆ ಅವು ಬರಬೇಕು. ಸಪೋಸ್ ನಿಮ್ಗೆ ಒಂದು ನಮ್ಗೆ ಆತಂಕ ಇದೆ, ನಾಯ್ಡು ಅಥವಾ ಕಮ್ಮ ಅಥವಾ ಇನ್ನು ಚೌಧರಿ ಅಂತ ಬರ್ಸಿದ್ರೆ ಸಂಖ್ಯೆ ವ್ಯತ್ಯಾಸ ಆಗ್ಬೋದು ಅಂತೇಳಿ. ನೀವು ಒಂದು ಹೆಡ್ ಅಲ್ಲಿ ಬಂದ್ರೆ ಆ ತರದ ಸಮಸ್ಯೆ ಇರೋದಿಲ್ಲ. ಬಟ್ ಬರ್ಸೋದೆಲ್ಲರೂ ಕಮ್ಮ ಅಂತಲೇ ಬರ್ಸಿ. ನಾನು ಹೇಳೋದು ಯಾರಾದ್ರೂ ಮಿಸ್ ಆಗಿ ಅಥವಾ ಇನ್ನು ನಾಯ್ಡು ಮತ್ತೊಂದು ಬರ್ಸೋದು ಸಹ ಅದು ಆತಂಕ ಪಡೋಂತ ಅವಶ್ಯಕತೆ ಇಲ್ಲ. ನನಗೆ ಬೆಳಿಗ್ಗೆ ಆ, ತಿಪ್ಪಾರೆಡ್ಡಿರವರು ನಮ್ಮ ಮಾಜಿ ಶಾಸಕರು ನನಗೆ ಫೋನ್ ಮಾಡಿದ್ರು. ಅವ್ರಿಗೆ ಒಂದು ಗೊಂದಲ ಇತ್ತು. ಅಂದ್ರೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪೇಪರ್ ನೋಟಿಫಿಕೇಶನ್ ಅಲ್ಲಿ ಸೀರಿಯಲ್ ನಂಬರ್ ಕ್ರಮ ಸಂಖ್ಯೆ ಕಮ್ಮ ಮುಂದೆ ಇರ್ತಕ್ಕಂಥದ್ದು ಬೇರೆ ಕೊಟ್ಟಿದ್ದಾರೆ. ಅಧಿಕೃತವಾಗಿ ವೆಬ್ಸೈಟ್ ಅಲ್ಲಿ ಅವರು ಅಪ್ಲೋಡ್ ಮಾಡಿ ಏನೋ ಒಂದು ಕೈಪಿಡಿಯನ್ನ ಬಿಡುಗಡೆ ಮಾಡಿದ್ದಾರೆ, ಅದರಲ್ಲಿರ್ತಕ್ಕಂಥ ನಂಬರ್ ಬೇರೆ ಇದೆ. ಇದರಲ್ಲಿ ಯಾವ್ದು ಬರ್ಸ್ಬೇಕು ನನ್ಗೆ? ಸಿನ್ನೂರು, ರಾಯಚೂರು, ಮಾನ್ವಿ ಅಲ್ಲೆಲ್ಲ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಅಂತೇಳಿ ಹೇಳಿದ್ರು. ತಕ್ಷಣ ನಾನು ಏನು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಚೇರ್ಮನ್ ಇದ್ದಾರೆ ಅವ್ರಿಗೆ ಮಾತಾಡಿದೆ, ನಾಯಕ್ ಅವ್ರಿಗೆ, ಮಧುಸೂದನ್ ನಾಯಕ್ ಅವ್ರಿಗೆ ಮಾತಾಡಿದೆ. ಅವ್ರು ಹೇಳಿದ್ರು, ನಾವು ಆಲ್ಫಾಬೆಟಿಕ್ ಆಗಿ ಇದನ್ನ ಕೊಟ್ಕೊಂಡು ಹೋಗಿದ್ದೇವೆ. ನಾವು ಪೇಪರ್ ನೋಟಿಫಿಕೇಶನ್ ಕೊಟ್ಟಾಗ ಸಾವಿರದ ನಾನೂರು ಜಾತಿಗಳನ್ನ ನಾವು ಪಟ್ಟಿ ಮಾಡಿದ್ದೇವೆ. ತದನಂತರ ಕೆಲವು ಬದಲಾವಣೆಗಳು ಮಾಡಿ ಇವತ್ತು ಸಾವಿರದ ಐನೂರಕ್ಕೂ ಹೆಚ್ಚು ಜಾತಿಗಳನ್ನ ನಮೂದು ಮಾಡಿದ್ದೇವೆ. ನಿಮ್ಗೆ ಕೋಡ್ ನಂಬರು ಅಥವಾ ಸೀರಿಯಲ್ ನಂಬರ್ ಇಂಪಾರ್ಟೆಂಟ್ ಅಲ್ಲ, ನೀವು ನಿಮ್ಮ ಜಾತಿ ಏನಿದೆ ಆ ಜಾತಿನ ಸ್ಪೆಲ್ಲಿಂಗ್ ಸಹಿತವಾಗಿ ಬರ್ಸಿ. ಕಮ್ಮ ಅಂತ ಇದ್ರೆ ಕಮ್ಮ ಅಂತಲೇ ಬರ್ಸಿ, ಅವಾಗ ಆಟೋಮೆಟಿಕ್ ಆಗಿ ಅದು ಯಾವುದೇ ಸೀರಿಯಲ್ ನಂಬರ್ ಇದ್ರೂ ನಿಮ್ಗೆ ಆಡ್ ಆಗುತ್ತೆ ಅನ್ನೋ ಮಾತನ್ನು ಹೇಳಿದ್ರು. ಇದನ್ನು ಸಹ ನಾವೆಲ್ಲ ಸರ್ಕ್ಯುಲೇಟ್ ಮಾಡಬೇಕಾದ್ರೆ Not only Bengaluru Hanumantha ನಗರದ ಕಮ್ಮವಾರಿ ಸಂಘ, ರಾಜ್ಯದ ಎಲ್ಲ ಕಮ್ಮವಾರಿ ಸಂಘದವರು ಈ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೊಸಕೋಟೆ ನಮ್ಮ ಕೇಶವಮೂರ್ತಿ ಕಮ್ಮವಾರಿ ಸಂಘದವರು ನಿನ್ನೆ ಅವರೊಂದು ಸಭೆಯನ್ನ ಮಾಡಿದ್ರು. ಕೋಲಾರದಲ್ಲಿ ಮಾಡ್ತಾ ಇದ್ದಾರೆ, ಚಿತ್ರದುರ್ಗದಲ್ಲಿ ಮಾಡ್ತಾ ಇದ್ದಾರೆ, ರಾಯಚೂರಲ್ಲಿ ಮಾಡ್ತಾ ಇದ್ದಾರೆ, ಸಿಂಧೂರಲ್ಲಿ ಮಾಡ್ತಾ ಇದ್ದಾರೆ, ಮಾನ್ವಿಲ್ ಮಾಡ್ತಾ ಇದ್ದಾರೆ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನಾವು ಅಭಿಪ್ರಾಯಗಳನ್ನ ಹಂಚಿಕೆ ಮಾಡ್ಕೊಳ್ಳೋಣ. ಬಂದು ಬಹಳ ಸ್ಪಷ್ಟವಾಗಿ ನಾವು ಕ್ಯಾಸ್ಟ್ ಬರ್ಸ್ಬೇಕಾದ್ರೆ ಕಮ್ಮ ಅಂತಲೇ ಬರ್ಸೋಣ. ಅದ್ರ ಜೊತೆಗೆ ನಾವು ಕಮಿಷನ್ಗೆ ಒಂದು ರಿಕ್ವೆಸ್ಟ್ ಮಾಡಬೇಕು. ಒಂದು ವೇಳೆ ಯಾರಾದ್ರು ಅದನ್ನ ಬಿಟ್ಟು ಉಪಜಾತಿ ಬರ್ಸಿದ್ರು ಸಹ, ನಾಯ್ಡು, ಚೌಧರಿ ಈ ತರ ಇದ್ರು ಸಹ ಅದು ಕಮ್ಮ ಹೆಡ್ಡಲ್ಲಿ ಬರಬೇಕು. ಈಗೇನಾಗಿದೆ, ನಮ್ಮ ಹೆಡ್ ಒಕ್ಕಲಿಗ ಜೊತೆ ಜೊತೆ ಸೇರ್ಕೊಂಡಿದೆ, ಆ ಹೆಡ್ಡಲ್ಲಿ ಹೋಗ್ತಾ ಇದೆ. ನಾವು ಕಮ್ಮ ಅಂತಿದಂಗೆ ನೀವು ಒಕ್ಕಲಿಗ ಸಬ್ ಕ್ಯಾಸ್ಟ್, ಒಕ್ಕಲಿಗದಲ್ಲಿ ಏನಿರುತ್ತೆ ಅದು ತ್ರೀ ಎ ಕ್ಯಾಟಗರಿ. ಹಾಗಾಗಿ ನೀವು ನಾಯ್ಡು ಅಂತ ಬರ್ಸಿದ್ರೆ ಬಲಿಜ ಸಬ್ ಕ್ಯಾಸ್ಟ್ ಅಲ್ಲಿ ಕ್ಯಾಟಗರೈಸ್ ಮಾಡಿದ್ದಾರೆ. ಅದು ಬಹಳ ಹಿಂದೆ ಆಗಿದೆ. ಅದು ಯಾರು ಮಾಡಿದಾರ ಏನ್ ಮಾಡಿದಾರ ಗೊತ್ತಿಲ್ಲ, ಹಿಂದೆ ಆಗಿದೆ. ಅದು ಸರಿಪಡಿಸ್ಬೇಕು. ಇವತ್ತು ಲೀಸ್ಟ್ ಅಲ್ಲಿ ಅವರು ಎಲ್ಲಾ ಜಾತಿಗಳಿಗೂ ಬೇರೆ ಬೇರೆ ಇದನ್ನ ಕೊಟ್ಟಿದ್ದಾರೆ ಸ್ಪೆಲ್ಲಿಂಗ್ ಎಲ್ಲ. ಮತ್ತೆ ಕಮ್ಮ ರೆಡ್ಡಿಂದಲೂ ಸಹ ಅದು ಸ್ಪೆಲ್ಲಿಂಗ್ ತಪ್ಪಿದೆ. ಅದನ್ನ ಈಗಾಗಲೇ ತಿಪ್ಪಾರೆಡ್ಡಿರವರು ಎಲೆಕ್ಷನ್ ಇದು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಅವನು ಸಹ ನಾವು ಈ ಹೋರಾಟದಲ್ಲಿ ಮುಂಚೂಣಿಗೆ ತಗೋಬೇಕಾಗುತ್ತೆ. ಹಾಗಾಗಿ ಇವತ್ತೇನು ನೀವು ಕೆಲಸವನ್ನು ಮಾಡ್ತಾ ಇದ್ದೀರಾ, ಇದು ಸರಿಯಾದ ದಿಕ್ಕಿನಲ್ಲಿ ಹೋಗ್ಲಿ. ನಾವು ಯಾವತ್ತೂ ಸಹ ನಾನು ಬೀಯಿಂಗ್ ರಮೇಶ್ ಬಾಬು ನಿಮ್ ಜೊತೆ ಇರ್ತೀನಿ, ನನ್ನ ಸಹಕಾರವನ್ನು ತಾವು ಉಪಯೋಗಿಸ್ಕೋಬಹುದು. ಇನ್ಫ್ಯಾಕ್ಟ್ ಸಿದ್ದರಾಮಯ್ಯನವರು ನನಗೆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅಧ್ಯಕ್ಷ ಆಗೋದಕ್ಕೆ ಕೇಳಿದ್ರು, ನಾನು ಬೇಡ ಅಂತ ಹೇಳಿದೆ. ಅಂದ್ರೆ ಒಂದ್ಸಲ ಕಮಿಷನ್ ಚೇರ್ಮನ್ ಆದ್ರೆ ನಾನು ಪೊಲಿಟಿಕಲ್ ಐಡೆಂಟಿಫೈ ಮಾಡ್ಕೊಳಕ್ ಆಗಲ್ಲ ಅನ್ನೋ ಕಾರಣಕ್ಕೆ ನಾನು ಬೇಡ ಅಂತ ಹೇಳಿದೆ. ಇವತ್ತು ಸ್ವಲ್ಪ ಪ್ರಯತ್ನ ಪಟ್ಟಿದ್ರೆ ನಮ್ಮ ಯಾರನ್ನಾದ್ರು ಅಲ್ಲಿ ಕಮಿಟಿ ಮೆಂಬರ್ಸ್ ಮಾಡ್ಬೋದಾಗಿತ್ತು. ಬರುವಂತ ದಿನಗಳಲ್ಲಿ ಆ ಪ್ರಯತ್ನ ಮಾಡೋಣ. ನಮ್ಮಲ್ಲಿ ಬಹಳ ಜನ ಆಕ್ಟಿವ್ ಇದ್ದಾರೆ. ಆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅಲ್ಲಿ ಮೆಂಬರ್ ಮಾಡುವಂತ ಪ್ರಯತ್ನವನ್ನು ಮಾಡೋಣ. ಇವತ್ತು ಬ್ಯಾಕ್ವರ್ಡ್ ಕ್ಲಾಸ್ ಲಿಮಿಟೆಡ್ ಸ್ಕೋಪ್ ಮತ್ತೆ ಇವತ್ತಾಗಿರ್ತಕ್ಕಂಥ ಬೆಳವಣಿಗೆ, ಇವತ್ತು ಏನ್ ಕ್ಯಾಬಿನೆಟ್ ಮೀಟಿಂಗ್ ಇತ್ತು, ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಬಹಳ ದೊಡ್ಡ ಇಶ್ಯೂ ಆಗಿದೆ ಇದು. ಪ್ರಬಲ ಸಮುದಾಯದವರು ಈ ಸರ್ವೆನೆ ಇದೇನ್ ನಡೀತಾ ಇದೆ ಇದನ್ನು ನಿಲ್ಲಿಸಬೇಕು ಅಂತೇಳಿ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಅದು ಬೇರೆ ಬೇರೆ ಕಾರಣಕ್ಕೆ ಅವರು ತೀರ್ಮಾನ ತಗೋತಾರೆ ಸರ್ಕಾರದವರು, ಇದೇನಾಗುತ್ತೆ ನಮ್ಗೆ ಗೊತ್ತಿಲ್ಲ. ಬಟ್ ಸರ್ವೆ ಆಗುವಂತ ಸಮಯದಲ್ಲಿ ನಾವು ಬಹಳ ಸ್ಪಷ್ಟವಾಗಿ ಎಲ್ಲ ಕಡೆ ಕಮ್ಮ ಅಂತ ಬರ್ಸೋದಕ್ಕೆ ಸಹಕಾರವನ್ನು ಕೊಡೋಣ. ಇದ್ರ ಜೊತೆಗೆ ನಾವು ಟೂ ಇಯರ್ ತರ್ತೀವಿ ಅಂದ್ರೆ ಇವತ್ತಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಅಷ್ಟು ಸುಲಭವಾದ ಕೆಲಸ ಅಲ್ಲ, ಪ್ರಯತ್ನ ಆಗ್ಬೇಕು. ಇದುವರೆಗೂ ಆ ನಿಟ್ಟಿನಲ್ಲಿ ಪ್ರಯತ್ನ ಆಗಿಲ್ಲ. ಯಾರು ನಮ್ಮ ಸಂಘಗಳೇನಿದೆ ಆ ಸಂಘಗಳು ಪ್ರಯತ್ನ ಅಂದ್ರೆ ಹೋಗಿ ಅರ್ಜಿ ಕೊಟ್ಟು ಬರೋದಲ್ಲ, ಹೋಗಿ ಲಾಬಿ ಮಾಡೋಂಥದ್ದು, ಪ್ರಬಲವಾಗಿ ಲಾಬಿ ಮಾಡೋಂಥದ್ದು ಅದಾಗಿಲ್ಲ. ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ, ಎಲ್ಲ ಸಮುದಾಯದ್ದು ಒಟ್ಟಿಗೆ ತಗೊಂಡು ಹೋಗೋಣ ಅಂತ ನನ್ನ ಮಾತನ್ನು ಹೇಳಿ ನನ್ನ ಅಭಿಪ್ರಾಯ.